ನಮಸ್ಕಾರ ವೀಕ್ಷಕರೇ, Jagadeesh Gowdru ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ಈ ದಿವಸ ನಾನು ಎಲೆಕೋಸಿನ ಮಂಚೂರಿಯನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಮಂಚೂರಿ ಹೊರಗಡೆ ಎಲ್ಲ ಮಾಡಲ್ಲ ಈ ತರ, ಇದು ಮನೇಲಿ ಮಾಡುವಂತ ಒಂದು ಸಿಂಪಲ್ ಆಗಿರುವಂತ ಒಂದು ಮಂಚೂರಿ, ಬಹಳ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಅದನ್ನ ಇವಾಗ ತೋರಿಸ್ಕೊಡ್ತೀನಿ ನೋಡಿ. ಅರ್ಧ ಎಲೆಕೋಸು ತಗೊಂಡು ನೈಸಾಗಿ ಕಟ್ ಮಾಡಿ ಬಿಸಿನೀರಲ್ಲಿ ಹಾಕಿ ಒಂದು ಕುದಿ ಕುದಿಸಿ ಅದನ್ನ ಚೆನ್ನಾಗಿ ನೀರೆಲ್ಲ ಹಿಂಡಿಬಿಟ್ಟು ಬೌಲ್ಗೆ ಹಾಕೋತಾ ಇದ್ದೀನಿ. ಒಂದು ಮೂರು ಸ್ಪೂನು ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಮೂರು ಸ್ಪೂನು ಮೈದಾ ಹಿಟ್ಟನ್ನು ಹಾಕೋತೀನಿ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ಒಂದು ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಪಾರು ಏನು ಹಾಕೋದು ಬೇಡ, ಕ್ಯಾಬೇಜಲ್ಲೇ ನೀರಿರುತ್ತೆ. ಇದು ಮಿಕ್ಸ್ ಮಾಡಿಕೊಂಡ್ರೆ ಅದರಲ್ಲಿ ನೀರು ಬಿಡುತ್ತೆ ಚೆನ್ನಾಗಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಅದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಹದ ಬಂದಿದೆ. ಇದನ್ನು ಈಗ ಉಂಡೆ ಮಾಡ್ಕೊತೀನಿ. ಉಂಡೆ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ಹದ ಈ ಅದಕ್ಕಿರಬೇಕು. ಈ ರೀತಿ ಚಿಕ್ಕದಾಗಿ ಉಂಡೆ ಮಾಡಿಕೊಂಡ್ರೆ ಒಳಗಡೆ ಎಲ್ಲ ಸ್ವಲ್ಪನೂ ಹಸಿ ನೀರು ಇಲ್ದಂಗೆ ನೀಟಾಗಿ ಬೇಯುತ್ತೆ, ಭಾರಿ ಚೆನ್ನಾಗಿ ಬೇಯುತ್ತೆ. ಚಿಕ್ಕದಾಗಿರ್ಬೇಕು ಉಂಡೆ, ಚಿಕ್ಕದಾಗಿದ್ದು ಅಷ್ಟೇ ಅದು ಚೆನ್ನಾಗಿ ಬೇಯುತ್ತೆ ಒಳಗಡೆ ಎಲ್ಲ. ಎಣ್ಣೆನ ಹಾಕೋತಾ ಇದ್ದೀನಿ. ಉಂಡೆಗಳೆಲ್ಲ ರೆಡಿಯಾಗಿದೆ. ಈಗ ಒಂದೊಂದಾಗಿ ಕಾದಿರುವಂಥ ಎಣ್ಣೆಗೆ ಒಂದೊಂದಾಗಿ ಉಂಡೆ ಬಿಡ್ತೀನಿ ನೋಡಿ. ಈ ರೀತಿ ನೀಟಾಗಿ ಬಿಡ್ಬೇಕು ಉಂಡೆನ, ಒಂದ್ಕೊಂದು ಅಂಟ್ಕೊಂಡಂಗೆ ನೀಟಾಗಿರ್ಬೇಕು ಉಂಡೆ. ಈ ರೀತಿ ಒಂದೊಂದಾಗಿ ಬಿಡಬೇಕು ಎಣ್ಣೆಗೆ. ಈ ರೀತಿ ಕಡಿಮೆ ಕಾವಿನಲ್ಲಿ ಈ ರೀತಿ ಬೇಯಿಸ್ಕೋಬೇಕು. ನೋಡಿ ಯಾವ ರೀತಿ ಬೆಂದಿದೆ. ಈ ರೀತಿ ಬೇಯಿಸ್ಕೋಬೇಕು. ಈ ರೀತಿ ಗರಿ ಗರಿಯಾಗಿ ಬೇಯಿಸ್ಕೋಬೇಕು. ಹಾಗಿರುತ್ತೆ ನೋಡಿ, ಗರಿ ಗರಿಯಾಗಿರುತ್ತೆ ಇದು. ಕಡಿಮೆ ಕಾವಲ್ಲಿ ಬೇಯಿಸ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಜಾಸ್ತಿ ಕಾವಿರಬೇಕು, ಆಮೇಲೆ ಕಡಿಮೆ ಕಾವು ಕೊಡಬೇಕು. ಆಗ ಉಂಡೆಗಳು ಗರಿ ಗರಿಯಾಗಿ ಬೇಯ್ತವೆ ನೋಡಿ. ಈಗ ಗರಿ ಗರಿಯಾಗಿ ಆಗಿದೆ. ಇದಕ್ಕೇನು ಯಾವುದು ಕಲ್ಲರನ್ನು ಉಪಯೋಗಿಸಿಲ್ಲ. ಹೊರಗಡೆ ಮಾಡ್ತಾರಲ್ಲ ಆ ಥರ ಕಲ್ಲರ್ ಯಾವುದೂ ಹಾಕಿಲ್ಲ. ಇದು ಮನೇಲಿ ಮಾಡೋದ್ರಿಂದ ಒಂದು ಚೂರು ಕಲ್ಲರ್ ಹಾಕ್ದಂಗೆ ಮಾಡಿರುವಂಥ ಇದು ಮಂಚೂರಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಅಷ್ಟು ನೀಟಾಗಿ ಬೆಂದಿದೆ. ಇದನ್ನು ಒಂದು ಬೌಲಲ್ಲಿ ಎತ್ತಿಟ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ.
ಈಗ ಪ್ಯಾನ್ಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕೋತೀನಿ. ಎಣ್ಣೆ ಕಾದಿದೆ, ಕಟ್ ಮಾಡಿರುವಂಥ ಈರುಳ್ಳಿನ ಈಗ ಹಾಕೋತೀನಿ. ಸ್ವಲ್ಪ ಕ್ಯಾಪ್ಸಿಕಮ್ಮು, ಮೆಣಸಿನ್ಕಾಯಿ ಹೆಚ್ಚಿರುವಂಥದ್ದು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಶುಂಠಿ ಹಾಕೋತೀನಿ, ಬೆಳ್ಳುಳ್ಳಿ ಪೇಸ್ಟು. ಬೆಳ್ಳುಳ್ಳಿ ಬಗ್ಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ರುಚಿ ಭಾರಿ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಫ್ರೈ ಆಗೋವರೆಗೂ ಹುರ್ಕೊಬೇಕು. ಈ ರೀತಿ. ಇದಕ್ಕೆ ಒಂದು ಸ್ಪೂನ್ ಸೋಯಾ ಸಾಸು, ಒಂದೆರಡು ಸ್ಪೂನು ಟೊಮೊಟೊ ಸಾಸು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ನೀರಲ್ಲಿ ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಕದಿ ಇಟ್ಕೊಂಡಿದ್ದೆ, ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೋತೀನಿ. ಯಾವ ಕಲರು ಹಾಕಿಲ್ಲ, ಕಲರ್ ಯಾವುದು ಹಾಕಿಲ್ಲ. ಕರಿದಿರುವಂಥ ಮಂಚೂರಿಯನ್ನು ಹಾಕ್ತೇನೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ರೀತಿ ಹಾಂ, ಮಂಚೂರಿ ರೆಡಿ ಆಯಿತು. ನೋಡಿ ಹೇಗಾಯ್ತು ನೋಡಿದ್ದ ನೋಡಿ. ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತೀನಿ. ಎಲೆಕೋಸಿನ ಮಂಚೂರಿ ಸವಿಯಲು ಸಿದ್ಧ. ಎಲೆಕೋಸಿನ ಗೋಬಿ ಮಂಚೂರಿ ರೆಡಿಯಾಗಿದೆ. ಅದನ್ನೀಗ ನಾನು ಟೇಸ್ಟ್ ಮಾಡಿ ನೋಡ್ತೇನೆ ಹೇಗಿರುತ್ತೆ ಅಂತ. ಟೇಸ್ಟ್ ಮಾಡಿ ನೋಡಾದ್ಮೇಲೆ ನಾನು ಹೇಳ್ತೇನೆ. ಸೂಪರ್. ಹೆಂಗೆ ಬೆಂದಿದೆ ಅಂದರೆ ಗರಿಗರಿಯಾಗಿ ಅಷ್ಟು ಚೆನ್ನಾಗಿ ಬೆಂದಿದೆ, ಒಳ್ಳೆ ಗರಿಗರಿಯಾಗಿದೆ. ಹ್ಞೂ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ಇದು ನೀವು ನಾನು ಯಾವ ರೀತಿ ತೋರಿಸಿದ್ನೋ ನೀವು ಮನೇಲಿ ಮಕ್ಕಳಿಗೆ ಇದೇ ರೀತಿ ಮಾಡಿಕೊಡಿ. ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಎಲ್ಲರೂ ಇಷ್ಟಪಡುವಂಥ ಒಂದು ಮಂಚೂರಿ ಇದು. ಎಲೆಕೋಸಿನ ಮಂಚೂರಿ ಸೂಪರ್. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.